ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕುಂಭರಾಶಿಗೆ ಜೂನ್ ತಿಂಗಳು ವಿಶೇಷವಾದ ಶುಭ ಗ್ರಹಗಳ ಆಶೀರ್ವಾದ ಇರುವಂಥದ್ದು. ಅಲ್ಲಿ ಗುರುವಿನ ವಿಶೇಷವಾದ ಬೆಂಬಲ, ಶುಕ್ರನ ಅನುಗ್ರಹ ಇರುವಂಥದ್ದು. ಹಾಗಾಗಿ ಶುಭ ಗ್ರಹಗಳ ಬೆಂಬಲವಿದೆ, ಧನ ಸುಖ ಸಮೃದ್ಧಿ ಇದೆ ಎಂಬಂತಹ ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಬರ್ತಾಯಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ಈ ಕುಂಭರಾಶಿಯವರು ಜೂನ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಸಾಡೆ ಸಾತಿಯ ಒಂದು ಪರ್ವದಲ್ಲೇ ನೀವು ಇದ್ದರೂ ಸಹ ಅಲ್ಲಿ ವಿಶೇಷವಾಗಿ ಮಧ್ಯೆ ಮಧ್ಯೆ ಸಿಗತಕ್ಕಂಥ ಶುಭ ಗ್ರಹಗಳ ವಿಶೇಷವಾದ ಬೆಂಬಲ ನಿಮಗೆ ಒಂದು ಚೇತರಿಕೆಯನ್ನು ಅಥವಾ ಅನೇಕ ರೀತಿಯ ಒಂದು ರಿಲೀಫ್ ಅಥವಾ ಪರಿಹಾರಗಳನ್ನು ನಿಮಗೆ ಕೊಡ್ತಾ ಇರ್ತದೆ. ಹಾಗಾಗಿ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಈ ಜೂನ್ ತಿಂಗಳು ಪೂರ್ತಿ ಇರಲಿದೆ. ಮೇ 15ರಿಂದ ಆರಂಭವಾದಂತಹ ಈ ಗುರುಬಲದ ಬೆಂಬಲ ನಿಮಗೆ ನಿರಂತರವಾಗಿ ಈ ಜೂನ್ ತಿಂಗಳಲ್ಲಿ ಶ್ರೀರಕ್ಷೆಯಾಗಿ ಅನೇಕ ರೀತಿಯ ಶುಭ ಕಾರ್ಯಗಳಿಗೆ, ಅನೇಕ ರೀತಿಯ ಧನ ಲಾಭಗಳಿಗೆ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ನಿಮಗೆ ಪ್ರಗತಿಯನ್ನು ಕೊಡ್ಬೋದು. ಅಥವಾ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ತಮ್ಮ ಒಂದು ಸಾಧನೆಗೆ ಉತ್ತಮವಾದ ಪ್ರತಿಫಲನ ಪಡೆಯುವಂಥದ್ದು, ಅಪೇಕ್ಷಿತವಾದ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾದ ರ್ಯಾಂಕಿಂಗ್ಗಳು, ಸೀಟುಗಳು ಸಿಗುವಂಥದ್ದು, ಅಥವಾ ಅಂದುಕೊಂಡಂತಹ ನೀವು ಶಿಕ್ಷಣದ ಕ್ಷೇತ್ರದಲ್ಲಿ ನಿಮಗೆ ಅಡ್ಮಿಷನ್ಗಳು ಸಿಗುವಂಥದ್ದು, ಈ ರೀತಿ ಅನೇಕ ಇಷ್ಟಾರ್ಥಗಳು ಕೈಗೂಡುವಂತಹ ಒಂದು ಅವಕಾಶ ಕುಂಭರಾಶಿಯವರಿಗೆ ಗುರುವಿನ ವಿಶೇಷವಾದ ಅನುಗ್ರಹದಿಂದ ಈ ಜೂನ್ ತಿಂಗಳಲ್ಲಿ ಸಾಧ್ಯತೆ ಇರುತ್ತೆ. ಅದೇ ರೀತಿ ಶುಕ್ರನ ಬೆಂಬಲ ಅಂತ ಹೇಳಿದರೆ ಶುಕ್ರ ನಿಮಗೆ ತಿಂಗಳು ಪೂರ್ತಿಯಾಗಿ ಉತ್ತಮ ಸ್ಥಿತಿಯಲ್ಲೇ ಇರುವ ಕಾರಣ ತೃತೀಯ ಮತ್ತು ಚತುರ್ಥದ ಒಂದು ಸ್ಥಾನದಲ್ಲಿ ಶುಕ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನೇಕ ರೀತಿಯ ಧನ ಲಾಭಗಳು ಆಗಲಿವೆ. ಹಣಕಾಸಿನ ಕೊರತೆಗಳು ಈಗ ನೀಗ್ತವೆ. ಅಥವಾ ಹಿಂದೆ ನಿಮಗೆ ಪ್ರಯತ್ನ ಪಟ್ಟರೂ ಲಭ್ಯವಾಗದಂಥ ಹಣಕಾಸುಗಳು ಈಗ ಕೈಗೆ ಸಿಗುವಂಥದ್ದು, ಅಥವಾ ನೀವು ಮಾಡಿದ ಹೂಡಿಕೆಗೆ ಹೆಚ್ಚಿನ ಪ್ರತಿಫಲಗಳು ಬರುವಂಥದ್ದು. ಜೊತೆಗೆ ಈ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಅಥವಾ ಏನಾದರೂ ಕಾಂಟ್ರವರ್ಸಿಗಳಿದ್ರೆ ಅವರಿಗೆ ಪರಿಹಾರ ಆಗಿ ಆ ಒಂದು ಹಣ ನಿಮಗೆ ಕೈಗೆ ಸೇರುವಂಥದ್ದು. ಈ ರೀತಿ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮ ಪ್ರಯೋಜನಗಳು ಶುಕ್ರನು ಕೊಡಲಿದ್ದಾನೆ. ಹಾಗಾಗಿ ಗುರುವಿನಿಂದ ನಿಮಗೆ ಜ್ಞಾನವು, ಸುಖವು, ಶಾಂತಿಯು, ನೆಮ್ಮದಿಯು ಸಿಕ್ಕಿದರೆ ಶುಕ್ರನಿಂದ ನಿಮಗೆ ಧನವು, ಲಾಭವು, ಆದಾಯವು ಹೆಚ್ಚೆಲ್ಲ ವೃದ್ಧಿ ಆಗುವಂಥ ಯೋಗ ಜೂನ್ ತಿಂಗಳಲ್ಲಿ ಇರಲಿದೆ. ಹಾಗಾಗಿ ನೀವು ವಿಶೇಷವಾಗಿ ಚಿಂತೆ ಪಡಬೇಕಾಗಿಲ್ಲ. ಸಾಡೆ ಸಾತಿಯ ಕೆಲವೊಂದು ಅಡ್ಡ ಪರಿಣಾಮಗಳು ಇದ್ದೇ ಇರ್ತವೆ, ಇರಲ್ಲ ಅಂತ ಏನಿಲ್ಲ. ಅದು ಈಗ ಒಂದರ ಒಂದು ಪರಿಣಾಮ ಅಥವಾ ವೇಗ ಈಗ ಕಡಿಮೆ ಆಗಿರುತ್ತೆ. ಯಾಕಂದರೆ ನಿಮ್ಮ ಜನ್ಮರಾಶಿಯಿಂದ ಈಗ ಶನಿ ಮಹಾರಾಜರು ಮುಂದಿನ ರಾಶಿಗೆ ಹೋಗಿದ್ದಾರೆ. ಅಲ್ಲದೆ ನಿಮಗೆ ಈಗ ಗುರು ಒಂದು ವಿಶೇಷವಾದ ಅನುಕೂಲತೆ ಇರುವ ಕಾರಣ ಶನಿ ಮಹಾರಾಜರು ಆ ಗುರುವಿನೊಂದಿಗೆ ಯಾವುದೇ ರೀತಿಯ ವೈರುಧ್ಯ ಇಲ್ಲದೆ ಅವರು ನಿರಂತರವಾಗಿ ಉತ್ತಮ ಫಲವನ್ನು ಕೊಡುವಂಥ ಒಂದು ಗ್ರಹ ಆಗಿದ್ದಾರೆ.
ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯದಲ್ಲಿ ಸಹ ಉತ್ತಮ ಪರಿಸ್ಥಿತಿ ಇರುತ್ತೆ. ಜೊತೆಗೆ ಹಣಕಾಸಿನಲ್ಲೂ ಉತ್ತಮವಾದ ಸ್ಥಿತಿ, ಮನೆಯಲ್ಲಿ ಸಹ ಕೌಟುಂಬಿಕವಾಗಿಯೂ ದಾಂಪತ್ಯದಲ್ಲಿ ಉತ್ತಮವಾದ ಹೊಂದಾಣಿಕೆ. ಇನ್ನು ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಿದರೆ ಮದುವೆ, ಮುಂಜಿ, ಗೃಹ ಪ್ರವೇಶ, ವಾಹನ ಇತ್ಯಾದಿಗಳು ನಿಮಗೆ ಏನಾದರೂ ನಿಮ್ಮ ಕನಸುಗಳು, ಗುರಿಗಳನ್ನು ಈಗ ಈಡೇರಿಸಲಿಕ್ಕೆ ಈ ಜೂನ್ ತಿಂಗಳಲ್ಲಿ ಅದಕ್ಕೆ ಚಾಲನೆಗಳು ಸಿಗಬಹುದು ಅಥವಾ ಅದು ನನಸಾಗುವಂಥ ಒಂದು ಆಶಾ ಕಿರಣಗಳು ಈಗ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗೆಯೇ ಮಂಗಳನು ನಿಮಗೆ ಪೂರಕವಾಗಿರ್ತಾನೆ. ತಿಂಗಳ ಆರಂಭದ ಒಂದು 6 ದಿನಗಳು ಮಾತ್ರ, ಅಂದರೆ ತಿಂಗಳ 7ರ ಬಳಿಕ ಮಂಗಳನ ಪರಿವರ್ತನೆ ಆಗಲಿದೆ. ಹಾಗಾಗಿ ಅಲ್ಲಿ 6ನೇ ತಾರೀಕುವರೆಗೂ ಮಂಗಳನು ಸಹ ನಿಮಗೆ ಪೂರಕವಾಗಿದ್ದು ಅಲ್ಲಿ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ ಮನೆ ಕೊಳ್ಳುವಂಥ ವಿಚಾರ, ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ವಿಚಾರಗಳಿಗೆ ಜೂನ್ 6ರವರೆಗೂ ಮಂಗಳನ ವಿಶೇಷವಾದ ಕೃಪೆ ನಿಮಗೆ ಇರಲಿದೆ. ಅದನ್ನು ಒಂದು ರೀತಿಯ ಸಹಕಾರಿಯಾಗಿರುತ್ತೆ. ಯಾಕಂದರೆ ಮೇನಲ್ಲಿ ನಿಮಗೆ ಉತ್ತಮವಾದ ಅವಕಾಶ ಮಂಗಳನು ಕೊಟ್ಟಿದ್ದ, ಈಗ ಜೂನ್ 6ರವರೆಗೂ ಮಂಗಳನ ಅವಕಾಶ ಸಹ ನಿಮಗೆ ಉತ್ತಮವಾಗಿರುವಂಥ ಅವಕಾಶ ಇರುತ್ತೆ. ಹಾಗಾಗಿ ಅಲ್ಲಿ ಬುಧ, ಗುರು, ಶುಕ್ರರ ವಿಶೇಷವಾದ ಬೆಂಬಲ ಇರುವಂಥ ಶುಭ ಗ್ರಹಗಳು ಅಂತ ಹೇಳಿದರೆ ಬುಧ, ಗುರು, ಶುಕ್ರ ಮತ್ತು ಚಂದ್ರನ ಶುಭ ಗ್ರಹಗಳು ಎಂದು ನಾವು ನಿರ್ದೇಶ ಮಾಡ್ತೇವೆ. ಹಾಗಾಗಿ ಅಂಥ ಒಂದು ಶುಭ ಗ್ರಹಗಳಲ್ಲಿ 3 ಗ್ರಹಗಳ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿರುವ ಕಾರಣ ಅನೇಕ ರೀತಿಯ ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದು, ನೆಮ್ಮದಿ ಕೊಡುವಂತಹ ಘಟನೆಗಳು, ಕೌಟುಂಬಿಕವಾಗಿ ಉತ್ತಮವಾದ ಸುಖದಾಯಕವಂಥ ವಾತಾವರಣ, ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಅನೇಕ ರೀತಿಯ ಪರಿವರ್ತನಾಶೀಲವಾದ ಪ್ರಯತ್ನಗಳು ಕೊಡುವಂಥದ್ದು, ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಮೂಡುವಂಥ ಅವಕಾಶ ಇರುತ್ತೆ. ಇನ್ನು ನಿಮಗೆ ಈ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ. ಆಗಲೇ ಹೇಳಿದರೆ ನೀವು ಸಾಡೆ ಸಾತಿಯ ಪರ್ವದಲ್ಲಿ ಇದ್ದೀರಾ. ರಾಹು ಕೇತುಗಳು ನಿಮಗೆ ಈಗ ಅಷ್ಟೊಂದು ಪೂರಕವಾಗಿ ಇರುವುದಿಲ್ಲ. ಮಂಗಳನು ನಿಮಗೆ 7ನೇ ತಾರೀಕಿನ ಮೂಲಕ ಮಂಗಳನು ವಿರುದ್ಧವಾಗಿರ್ತಾನೆ. ಇವೆಲ್ಲ ಒಂದು ಅಡ್ಡ ಪರಿಣಾಮ ಇದನ್ನು ಗಮನಿಸಬೇಕು. ಯಾಕಂದರೆ ಅಲ್ಲಿ 9ಕ್ಕೆ 9 ಗ್ರಹಗಳು ಎಲ್ಲ ಕಾಲದಲ್ಲೂ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆಗಳು ಇರೋದಿಲ್ಲ. ಯಾಕಂದರೆ ಗ್ರಹ ಗತಿ ಅಥವಾ ಗೋಚಾರ ಅಂತ ಹೇಳ್ತಾರೆ, ಅದು ನಿರಂತರವಾಗಿ ಚಲನಶೀಲವಾಗಿರುತ್ತೆ. ಆ ಚಲನೆಗೆ ಅನುಗುಣವಾಗಿ ನಿಮ್ಮ ನಿಮ್ಮ ರಾಶಿಗೆ ಸಿಗಬೇಕಂತ ಸ್ಥಾನಮಾನದ ಫಲಗಳು ಸಿಗುವಂಥದ್ದು. ಹಾಗಾಗಿ ಇಲ್ಲಿ ವೈರುಧ್ಯವಾದ ಗ್ರಹಗಳ ಒಂದು ಅಡ್ಡ ಪರಿಣಾಮ ಸಹ ಗಮನದಲ್ಲಿಟ್ಕೋಬೇಕು. ಅಲ್ಲಿ ರಾಹು ಕೇತುಗಳ ಒಂದು ಅಡ್ಡ ಪರಿಣಾಮದಿಂದ ಅಲ್ಲಿ ರಾಹು ನಿಮ್ಮ ಜನ್ಮದಲ್ಲಿ ಇರುವಂಥದ್ದು, ಕೇತುವು ಸಪ್ತಮದಲ್ಲಿರುವ ಕಾರಣ ಆತನು ಕಲಹಕಾರಕನು. ಮನೆಯಲ್ಲಿ ಒಂದು ಏನಾದರೂ ವೈರುಧ್ಯದ ವಾತಾವರಣ ಬರುತ್ತದೆ. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ಬಂಧು ಬಾಂಧವರ ಜೊತೆಗೆ ವೈರುಧ್ಯ ಮತ್ತು ಕಲಹಗಳು ಇರ್ತವೆ, ಅದು ಇದ್ದೇ ಇರ್ತವೆ. ಹಾಗಾಗಿ ಅದು ಇರುವಂತಹ ಅವಧಿ ಈಗ 18 ತಿಂಗಳು ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿಯೇ ಇರ್ತಾರೆ. ಹಾಗೆ ಅದರ ಪರಿಣಾಮವನ್ನು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಕೆಲವೊಂದು ವಿಚಾರದಲ್ಲಿ ಅತಿರೇಕದ ವರ್ತನೆಗಳು ಹೋಗೋದಾಗಲಿ, ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಯಾವುದೇ ರೀತಿಯ ವಾಗ್ವಾದಗಳಿಗೆ ಹೋಗುವಂಥದ್ದು, ಅಥವಾ ಇತರರ ವ್ಯಕ್ತಿಗಳ ಮೂರನೆಯ ವ್ಯಕ್ತಿಗಳ ಮಾತು ನಂಬಿ ನೀವು ಇನ್ನಿತರರ ಜೊತೆಗೆ ಏನಾದರೂ ಕ್ರಮಕ್ಕೆ ಮುಂದಾಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಒಂದು ಅಸತ್ಯವಾದ ತಪ್ಪು ಗ್ರಹಿಕೆ ಅಂತ ಹೇಳ್ತಾರೆ, ಅಂತಹ ಒಂದು ತಪ್ಪು ಗ್ರಹಿಕೆಯಿಂದ ನೀವು ಇನ್ನಿತರರ ಜೊತೆಗೆ ಜಗಳ ಮಾಡುವಂಥದ್ದು, ಇವೆಲ್ಲ ಸಾಧ್ಯತೆಗಳು ಬರ್ತವೆ. ಹಾಗಾಗಿ ಇಲ್ಲಿ ಸ್ವಲ್ಪ ಗಮನವನ್ನು, ನಿಮ್ಮ ಮಾತು, ನಡವಳಿಕೆ ಅಥವಾ ಇನ್ನಿತರ ಜೊತೆಗೆ ಬಾಂಧವ್ಯ, ರಿಲೇಷನ್ಶಿಪ್, ಅದರ ಬಗ್ಗೆ ಸ್ವಲ್ಪ ಗಮನವನ್ನು ಇಟ್ಕೋಬೇಕು. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಈ ರಾಹು ಕೇತುಗಳ ವೈಪರೀತ್ಯದಿಂದ ನೀವು ಇನ್ನಿತರರ ಮಾತು ನಂಬಿ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ತಪ್ಪು ಮಾಹಿತಿಯಿಂದ ನೀವು ಏನಾದರೂ ತಪ್ಪು ಲಿಂಕ್ಗಳನ್ನು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಆ ಆಕಸ್ಮಿಕವಾಗಿ ಹಣವನ್ನು ನಷ್ಟ ಮಾಡಿಕೊಳ್ಳುವಂಥದ್ದೆಲ್ಲ ಯೋಗ ಇರುತ್ತೆ. ಆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ಮಂಗಳನು ನಿಮಗೆ ಅಲ್ಲಿ ಮತ್ತೆ ಆತನು ಈ 6ನೇ ತಾರೀಕು ಬಳಿಕ ಅಂದರೆ 7ರಿಂದ ನಿಮಗೆ ಸ್ಥಾನದಿಂದ ಅಲ್ಲಿ ಸಪ್ತಮಕ್ಕೆ ಮಂಗಳನ ಒಂದು ಪ್ರವೇಶ ಆಗಿರೋ ಕಾರಣ ಅಲ್ಲಿನೂ ಹಾಗೆ ಆತನು ದಾಂಪತ್ಯ ಕಲಹಗಳಿಗೆ, ಗಂಡ ಹೆಂಡತಿಯ ಕಲಹಕ್ಕೆ ಅಥವಾ ಸ್ತ್ರೀ ಪುರುಷರ ಮಧ್ಯೆ ವಿರುದ್ಧ ಲಿಂಗದವರ ಜೊತೆಗೆ, ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಬರುವಂತಹ ಕಲಹ, ಅಪವಾದ, ಅನುಮಾನಗಳು ಜಾಸ್ತಿ ಆಗ್ತವೆ. ಹಾಗೆ ಇಂಥ ಅಡ್ಡ ಪರಿಣಾಮಗಳ ಬಗ್ಗೆ ಸಹ ನಿಮಗೆ ಗಮನ ಇರಬೇಕು ಕುಂಭರಾಶಿಯವರಿಗೆ. ಉತ್ತಮ ಗ್ರಹಗಳು ಉತ್ತಮ ಫಲವನ್ನೇ ಕೊಡ್ತವೆ. ಉತ್ತಮ ಗ್ರಹಗಳಿಂದ ಶುಭ ಲಾಭಗಳಿವೆ, ಸುಖ ಜಯಗಳು ಇರ್ತವೆ. ಆದರೆ ಕೆಲವೊಂದು ನಿಮಗೆ ವಿರುದ್ಧವಾದ ಗ್ರಹಗಳಿಂದ ಅಥವಾ ಅನಿಷ್ಟವಾದ ಗ್ರಹಗಳಿಂದ ಕೆಲವೊಮ್ಮೆ ಅನಿಷ್ಟ ಫಲಗಳು ಸಹ ಹೇಳಲ್ಪಟ್ಟಿವೆ. ಹಾಗಾಗಿ ಈ ಫಲ ತಿಂಗಳಲ್ಲಿ ಇಂತಹ ವಿಚಾರವಾಗಿ ಸ್ವಲ್ಪ ಆರೋಗ್ಯ ವಿಚಾರವಾಗಿಯೂ, ಮಾತು ನಡವಳಿಕೆ ವಿಚಾರವಾಗಿಯೂ, ನೆಮ್ಮದಿಯ ವಿಚಾರ ಸ್ವಲ್ಪ ಮಧ್ಯಮ ಅಂತ ಬಂದಿದೆ. ಹಣಕಾಸು ಉದ್ಯೋಗ ಉತ್ತಮ, ಆರೋಗ್ಯ ನೆಮ್ಮದಿಯಲ್ಲಿ ಸ್ವಲ್ಪ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು. ಶುಭ ಗ್ರಹಗಳ ಬೆಂಬಲ ನಿಮಗೆ ನಿರಂತರವಾಗಿ ಇರುತ್ತೆ. ಧನ ಸುಖ ಸಮೃದ್ಧಿ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಕೆಲವೊಂದು ಅಡ್ಡ ಪರಿಣಾಮಗಳು ಸಹ ನೀವು ಜೂನ್ ತಿಂಗಳಲ್ಲಿ ಗಮನಿಸಬೇಕಾಗತ್ತೆ. ಇವೆಲ್ಲವೂ ನಿಮಗೆ ಸಾಂಕೇತಿಕವಾಗಿ ಇರುವಂಥ ಗ್ರಹಗಳ ಸ್ಥಿತಿ ಒಂದು ವಿಚಾರ ಆಯಿತು. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನ ಬೆಂಬಲ ಯಾವ್ಯಾವ ದಿನಗಳಿದೆ, ಚಂದ್ರನ ಬೆಂಬಲ ಇಲ್ಲದ ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ತಗೋಬೇಕು. ಇರುವಂಥ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಅನ್ನುವ ಉದ್ದೇಶ ಆಗಿರುತ್ತೆ. ಯಾಕಂದರೆ ಚಂದ್ರನ ಬೆಂಬಲ ಇಲ್ಲದ ಇತರ ದಿನಗಳಲ್ಲಿ ನಿಮಗೆ ಇತರ ಗ್ರಹಗಳ ಉತ್ತಮ ಫಲ ಖಂಡಿತ ಅದು ಮುಂದುವರಿಯುತ್ತೆ, ಅದಕ್ಕೇನು ಕೊರತೆ ಇಲ್ಲ. ಬುಧ, ಗುರು, ಶುಕ್ರರು ನಿಮಗೆ ಉತ್ತಮ ಫಲವನ್ನು ನಿರಂತರವಾಗಿ ಕೊಡ್ತಾರೆ. ಅದರಲ್ಲಿ ಚಂದ್ರನ ಕೆಲವು ಚಲನೆಗಳು ಕ್ಷಿಪ್ರವಾಗಿರುವ ಕಾರಣ ಎರಡೆರಡು ದಿನಕ್ಕೂ ಆ ಪರಿವರ್ತನೆಗಳು ಆಗ್ತವೆ. ಉದಾಹರಣೆಗೆ ಆರಂಭದ 1, 2, 3 ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇದೆ. ಆ 3 ದಿನಗಳಲ್ಲಿ ಚಂದ್ರನ ಅನುಗ್ರಹದಿಂದ ಲಾಭ, ಸುಖ, ಆರೋಗ್ಯ, ಇಷ್ಟಸಿದ್ಧಿ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಆ ಬಳಿಕ 4, 5, 6ರಲ್ಲಿ ಚಂದ್ರನ ಬೆಂಬಲ ಇರುವುದಿಲ್ಲ. ಆರಂಭದ 3 ದಿನಗಳು ಚಂದ್ರ ನಿಮಗೆ ಪೂರಕವಾಗಿದ್ದ, ನಂತರದ 3 ದಿನಗಳು ಅಂದರೆ 4, 5, 6ರಲ್ಲಿ ಚಂದ್ರನ ವೈರುಧ್ಯ ಇರುತ್ತೆ. ಹಾಗಾಗಿ ಇಲ್ಲಿ ಮಾತಿನ ಚಕಮಕಿ, ಆರೋಗ್ಯದಲ್ಲಿ ಏರುಪೇರು, ನೀರು ಅಥವಾ ಆಹಾರದಿಂದ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಜೊತೆಗೆ ನೀವು ಮಾಡುವಂಥ ವೃತ್ತಿ ಉದ್ಯೋಗದಲ್ಲಿ ಅಪವಾದಗಳು, ಅನುಮಾನಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು 7, 8 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಅಲ್ಲಿನೂ ಹಾಗೆ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. 7, 8ರಲ್ಲಿ ಖರ್ಚುಗಳು ವಿಪರೀತ ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದು, ಇತರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಯಾವುದೇ ರೀತಿಯ ದುಃಖ ಅಥವಾ ಒಂದು ಮನಸ್ಸಿಗೆ ಅಹಿತಕರವಾದ ಒಂದು ವಾರ್ತೆಗಳನ್ನು, ಅಶುಭ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ, ಹಿರಿಯರ ಜೊತೆಗೆ ಮನಸ್ತಾಪಗಳು ಆಗುವಂಥದ್ದು, ಹಿರಿಯ ಅಧಿಕಾರಿಗಳಿಂದ ನಿಮಗೆ ಕಿರುಕುಳಗಳು 7, 8ರಲ್ಲಿ ಸಾಧ್ಯತೆ ಇರುತ್ತೆ. 9, 10 ನಿಮ್ಮ ಪಾಲಿಗೆ ಉತ್ತಮ ಜಯವನ್ನು, ಲಾಭವನ್ನು ಕೊಡುವಂಥ ದಿನ ಆಗಿರುತ್ತೆ. ಅಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಕರ್ಮಸ್ಥಾನದ ಚಂದ್ರನು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಸಂಬಂಧ ಹೆಚ್ಚಿನ ಅಭಿವೃದ್ಧಿಯನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ನೆಮ್ಮದಿಯ ದಿನ 9, 10. 11, 12, 13 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನು ಶುಭ ಲಾಭವನ್ನು, ಆಕಸ್ಮಿಕ ಲಾಭವನ್ನು, ಧನ ಸಮೃದ್ಧಿಯನ್ನು ಕೊಡಲಿದ್ದಾನೆ. ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಸಮಯದಲ್ಲಿ ಆಗುವಂಥದ್ದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮ್ಮ ಪರವಾಗಿ ಆಗಲಿವೆ.
ಆ ಬಳಿಕ 14, 15 ಅಷ್ಟೇನು ಉತ್ತಮವಾದ ತೊಂದರೆ ದಿನ ಆಗಿರೋದಿಲ್ಲ. ಅಲ್ಲಿ ವ್ಯಯಸ್ಥಾನದ ಚಂದ್ರನಿಂದಾಗಿ ಕಷ್ಟ ನಷ್ಟಗಳ ಸಾಧ್ಯತೆ, ಮಾತಿನ ಚಕಮಕಿ, ಇತರರ ಜೊತೆಗೆ ವಾಗ್ವಾದ ಕಲಹಗಳು ಆಗುವಂಥದ್ದು ಅಥವಾ ಇತರರು ನಿಮ್ಮ ಮೇಲೆ ದೂರನ್ನು ದಾಖಲಿಸುವಂಥದ್ದು ಮುಂತಾದ ಘಟನೆಗಳು ಜರುಗಬಹುದು 14, 15ರಲ್ಲಿ. ಆ ಬಳಿಕ 16, 17, 18 ಮತ್ತೊಮ್ಮೆ ನಿಮಗೆ ಚಂದ್ರನ ಬೆಂಬಲ ಬರುವಂತಹ ಶುಭ ದಿನ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಯಶವನ್ನು, ಲಾಭವನ್ನು, ಜಯವನ್ನು ಕೊಟ್ಟಿದ್ದಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಮುನ್ನಡೆ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅವರು ಅಂದುಕೊಂಡಂತಹ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ರ್ಯಾಂಕಿಂಗ್ ಆಗಲಿ ಸೀಟುಗಳು ಸಿಗುವಂಥ ಯೋಗ ಇದೆ 16, 17, 18. ಇನ್ನು 19, 20 ಮತ್ತೊಮ್ಮೆ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ, ನಷ್ಟದ ಸೂಚನೆ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬರುವಂಥದ್ದು, ಸಮಯದಲ್ಲಿ ಸಿಗಬೇಕಾದ ಹಣಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಇತರರ ಜೊತೆಗೆ ಏನಾದರೂ ವಾಗ್ವಾದ ಕಲಹಗಳು ಆಗುವಂಥ ಸಾಧ್ಯತೆ 19, 20ರಲ್ಲಿ. 21, 22 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿನೂ ಹಾಗೆ ಒಂದು ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಹೊರತು ಇನ್ನಿತರ ವಿಚಾರ ಏನೂ ಪರವಾಗಿಲ್ಲ. ಆ ಬಳಿಕ 23, 24 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. 23, 24ರಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ಎಲ್ಲ ವೃತ್ತಿ, ವ್ಯಾಪಾರ, ಉದ್ಯೋಗ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಸಣ್ಣ ಪುಟ್ಟ ಮನಸ್ಸಿಗೆ ಸಂಬಂಧಪಟ್ಟ ಕೆಲವೊಂದು ಮಾತಿನ ಚಕಮಕಿಗಳು ಆಗ್ಬೋದಾಗಿದೆ. ಇನ್ನು 25, 26 ಅಲ್ಲೂ ಸಾಮಾನ್ಯ ದಿನ, ಹೆಚ್ಚೇನು ಲಾಭದಾಯಕವಾಗಿ ಏನು ಕಂಡುಬಂದಿಲ್ಲ. ಅಲ್ಲಿ ಚಂದ್ರನ ಬೆಂಬಲದ ಸ್ವಲ್ಪ ಕೊರತೆ ಇದ್ದರೂ ನಿಮಗೆ ಇತರ ಗ್ರಹಗಳಿಂದ ಸಿಗಬೇಕಾದ ಉತ್ತಮ ಫಲಗಳು ಹಣಕಾಸು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟು ಸಿಗಲಿದೆ. ಇನ್ನು 28, 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. 27, 28ರಲ್ಲಿ ಜಯ, ಯಶಸ್ಸು, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ, ಮಿತ್ರರ ಜೊತೆಗೆ ಉತ್ತಮವಾದ ಸಮಯ ಕೊಡುವಂಥ ಅವಕಾಶ 27, 28ರಲ್ಲಿ. ಇನ್ನು ಕೊನೆಯ ಎರಡು ದಿನಗಳು 29, 30 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಸುಖವನ್ನು, ಲಾಭವನ್ನು, ಶಾಂತಿಯನ್ನು, ಜಯವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಸಮಯದಲ್ಲಿ ಆಗಲಿವೆ. ಯಾತ್ರಾ ಸ್ಥಳಗಳ ಸಂದರ್ಶನ, ತೀರ್ಥಕ್ಷೇತ್ರಗಳ ಸಂದರ್ಶನ ಇವೆಲ್ಲ ಯೋಗಗಳು ಬರ್ತವೆ. ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಪತಿ ಪತ್ನಿಯರ ಬಾಂಧವ್ಯ ಸಹ ಉತ್ತಮವಾಗಿ ಇರುತ್ತೆ ಕೊನೆಯ 29, 30ರಲ್ಲಿ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ, ಚಂದ್ರನ ರಾಶಿ ಪರಿವರ್ತನೆಗೆ ಅನುಗುಣವಾಗಿ ಯಾವ್ಯಾವ ದಿನಗಳಲ್ಲಿ ಉತ್ತಮ ಚಂದ್ರನ ಅನುಗ್ರಹ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ ಅಥವಾ ಅಡ್ಡ ಪರಿಣಾಮಗಳು ಅಥವಾ ತೊಂದರೆಗಳು ಬರ್ಬೋದು ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ವಿವರಣೆ ಹೇಳಿದ್ದೇನೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಆ ಉತ್ತಮ ದಿನಗಳನ್ನು ನಿಮ್ಮ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಆಯ್ಕೆ ಮಾಡ್ಕೋಬೋದು. ಇನ್ನು ಈ ತಿಂಗಳಲ್ಲಿ ಈ ಕುಂಭರಾಶಿಯವರು ಬಳಸ್ತಕ್ಕಂಥ ಬಣ್ಣ, ತಿಂಗಳ ಪೂರ್ತಿ ಬಳಸುವಂಥ ಬಣ್ಣ ಅಂದರೆ ಯೆಲ್ಲೋ ಅಥವಾ ಹಳದಿ ಬಣ್ಣ, ಅದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ಯೆಲ್ಲೋ ಮತ್ತು ನಂಬರ್ 3ಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರನ ಸಂಕೇತವಾಗಿರುತ್ತೆ. ಆ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ 6 ನಂಬರ್ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಂಡು ಶುಕ್ರನ ಕೃಪೆಗೆ ಪಾತ್ರರಾಗ್ಬೋದು. ಹಾಗೆಯೇ ನಿಮಗೆ ಈ ಗ್ರೀನ್ ಅಥವಾ ಹಸಿರು ಬಣ್ಣ ಅದು ಜೂನ್ 5ರಿಂದ 22ರವರೆಗೆ ಅಲ್ಲಿ ಬುಧನ ಅನುಗ್ರಹ ಇರುವಂಥದ್ದು. ಹಾಗಾಗಿ ಜೂನ್ 5ರಿಂದ 22ರ ಅವಧಿಯಲ್ಲಿ ಕೆಲವೊಮ್ಮೆ ನೀವು ಗ್ರೀನ್ ಬಣ್ಣವನ್ನು ಸಹ ಬಳಸ್ಕೋಬೋದಾಗಿದೆ. ಇನ್ನು ಅಲ್ಲಿ ವಿಶೇಷವಾಗಿ ಈ ಮಂಗಳನ ಅನುಗ್ರಹ ನಿಮಗೆ ತಿಂಗಳ ಆರಂಭದಲ್ಲಿ 6ನೇ ತಾರೀಕುವರೆಗೂ ಅಷ್ಟಿರುತ್ತೆ. ಹಾಗಾಗಿ ಈ ತಿಂಗಳ ಆರಂಭದಿಂದ 6ರವರೆಗೂ ನೀವು ಸಂಖ್ಯೆ 9 ಮತ್ತು ರೆಡ್ ಅಥವಾ ಕೆಂಪು ಬಣ್ಣವನ್ನು ನೀವು ಬಳಸ್ಕೋಬೋದಾಗಿದೆ ಮಂಗಳನ ಸಂಕೇತವಾಗಿ. ಚಂದ್ರನ ಬೆಂಬಲ ಇರುವಂತಹ ದಿನಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಹಾಗೂ ಸಂಖ್ಯೆ 2ನ್ನು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ವಿಶೇಷವಾಗಿ ನಿಮಗೆ 18 ದಿನಗಳಲ್ಲಿ ಚಂದ್ರನ ಒಂದು ವಿಶೇಷವಾದ ಬೆಂಬಲ ಈ ತಿಂಗಳಲ್ಲಿ ಸಿಗಲಿದೆ. ಅಲ್ಲಿ ಗುರು ಶುಕ್ರರ ಕೃಪೆ ಇರುತ್ತೆ. ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಮನಸ್ಥಿತಿಗಾಗಿಯೂ ಮತ್ತು ಕೌಟುಂಬಿಕವಾಗಿಯೂ ಅನೇಕ ರೀತಿಯ ಶುಭ ಘಟನೆಗಳು, ನೆಮ್ಮದಿಯ ವಾತಾವರಣಗಳು ಕುಂಭರಾಶಿಯವರಿಗಿರುತ್ತೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಂದು ನಿಮಗೆ ವೈರುಧ್ಯವಾಗಿ ಇರುವಂಥದ್ದು ರಾಹು ಕೇತುಗಳ ವೈರುಧ್ಯ ಇರುತ್ತೆ, ಶನಿ ಮಹಾರಾಜರ ವೈರುಧ್ಯ ಇರುತ್ತೆ, ಜೊತೆಗೆ ಕೆಲವೊಂದು ಹಂತದಲ್ಲಿ ಮಂಗಳನ ವೈರುಧ್ಯ ಸಹ ಇರುತ್ತೆ. ಅವೆಲ್ಲ ನೀವು ನಿವಾರಣೆ ಮಾಡಬೇಕಂದ್ರೆ ಈ ಗಣೇಶನ ಭಕ್ತಿ ಮಾಡಿಕೊಳ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ದುರ್ಗಾದೇವತೆ ಅಮ್ಮನವರ ಭಕ್ತಿ, ಮುನೇಶ್ವರ, ವೀರಭದ್ರೇಶ್ವರ, ಕಾಳಭೈರೇಶ್ವರ ಮುಂತಾದ ಶಕ್ತಿಗಳನ್ನು ಪೂಜೆ ಮಾಡ್ಬೋದು. ಜೊತೆಗೆ ಈ ಶನಿಯ ಒಂದು ದೋಷ ನಿವಾರಣಾರ್ಥವಾಗಿ ಹನುಮಾನ್ ಚಾಲೀಸ, ಹನುಮಾನ್ ಭಕ್ತಿ, ಆಂಜನೇಯ ಸ್ವಾಮಿ ದೇವರ ಸಂದರ್ಶನ, ಶನಿ ಮಹಾತ್ಮರ ಭಕ್ತಿ, ಶನಿ ಮಹಾತ್ಮರ ದೇವಾಲಯಗಳು ಎಲ್ಲೂ ಬಳ್ತಿನ ಹಚ್ಚುವಂಥದ್ದು ಮುಂತಾದ ಅನೇಕ ರೀತಿಯ ಪರಿಹಾರಾದಿಗಳನ್ನು ಅನುಸರಿಸ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಶನಿ ಅಷ್ಟೋತ್ತರ ಮುಂತಾದವುಗಳನ್ನು ಸಹ ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ಈ ದೇವತಾ ಒಂದು ಶ್ರದ್ಧೆ ಭಕ್ತಿ ಮಾರ್ಗದಿಂದ ನಿಮಗಿರತಕ್ಕಂಥ ಇತರ ಗ್ರಹಗಳ ದೋಷವನ್ನು ನಿವಾರಣೆ ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಕುಂಭರಾಶಿಗೆ ಜೂನ್ ತಿಂಗಳಲ್ಲಿ ಅದೃಷ್ಟದಾಯಕವು, ಸುಖದಾಯಕವು, ಲಾಭದಾಯಕವು, ಜಯದಾಯಕವು ಇರುವಂಥ ಅನೇಕ ಫಲಿತಾಂಶಗಳು ಆಗಲಿವೆ. ದೀರ್ಘಕಾಲದ ಕನಸುಗಳು ನನಸಾಗಲಿವೆ. ಎಲ್ಲ ಕುಂಭರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲೆಂದು ಹಾರೈಸುತ್ತಾ ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಮುಂದೆ ಏನು ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.